ತಿರ್ಗಾ ಬರಲ್ಲ ಮಳೆ. ಇಲ್ಲಿ ನೋಡಿ, ಮೋಡ ಇಲ್ಲಿ ವೈಟ್ ಇದೆ, ಅಲ್ಲಿ ನೋಡು ಅಲ್ಲಿ.
Hello friends, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು Sunday Vlog. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು. ಇನ್ನು ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಿಸಿನೀರು ಕುಡಿದು ಇವಾಗ ರೆಡಿ ಆಗಿದ್ದೀವಿ ಸಂತೆಗೆ ಹೋಗೋಣ ಅಂತ ಹೇಳಿ. ಗೊತ್ತಲ್ಲ, ನಮ್ಮ ವರ್ತೂರ್ ಸಂತೆ ಬಂದು ಸಂಡೇನೇ ಇರೋದಲ್ವಾ. ಸೊ ಮಾರ್ನಿಂಗ್ ಮಾರ್ನಿಂಗ್ 8 o'clock start ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಹೋಗ್ಬಿಡ್ತೀವಿ, because ತರಕಾರಿ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಬೇಗನೆ ಹೋಗ್ತೀವಿ. ಗವ್ಯ ಹಾಯ್ ಮಾಡು. ಈಗ ಟೈಮ್ ಬಂದು 8 o'clock ಆಗಿದೆ. ನಮ್ಮ ಗವ್ಯ ಇವಾಗ ಎದ್ದಿದ್ದಾಳೆ. ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಗಮ್ಯ ವಾಕ್ ಹೋಗಿದ್ದಾರೆ. ಅವರು ವಾಕಿಂದ ಬಂದಮೇಲೆ ನಾವೆಲ್ಲರೂ ಸಂತೆಗೆ ಹೋಗಿ ಬರ್ತೀವಿ. ಓಕೆ, ಬಾಯ್. ನಮ್ಮ ಗವ್ಯ ಹೆಂಗಿದ್ದಾಳೆ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಹೆಂಗಿದ್ದಾಳೆ ಅಂತ. ಫಸ್ಟು ಸಂತೆಗೆ ಹೋಗ್ಬಿಟ್ಟು ಬಂದಾದಮೇಲೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತೀನಿ. ಸೊ ಎವ್ರಿ ಸಂಡೇ ನಮ್ಮನೇಲಂತೂ ಬ್ರೇಕ್ಫಾಸ್ಟ್ ಆಲ್ಮೋಸ್ಟ್ ದೋಸೆ, ಇಡ್ಲಿ, ಇಲ್ಲಾಂದರೆ ಉಪ್ಪಿಟ್ಟು. ಸೊ ಇದೇ ಇರುತ್ತೆ. ಇವತ್ತು ಏನು ಮಾಡೋದು ಗೊತ್ತಿಲ್ಲ. ಇನ್ನು ಸಂತೆಗೆ ಹೋಗ್ಬಿಟ್ಟು ತರಕಾರಿ ಅಂತ ತಗೊಂಡು ಬಂದ್ವಿ. ಯಪ್ಪ, ರಿಯಲಿ ತರಕಾರಿ ಫ್ರೂಟ್ಸು ಎಲ್ಲನೂ ಸಿಕ್ಕಾಪಟ್ಟೆ ಕಾಸ್ಟ್ ಆಗಿಬಿಟ್ಟಿದೆ. ಸೊ ನಾನೆಲ್ಲ ಏನೇನು ತಗೊಬಂದೆ ಅಂತ ತೋರಿಸ್ತೀನಿ. ಗಮ್ಯ ಕೂಡ ಬಂದಿದ್ಲು, ಗಮ್ಯ ಗವ್ಯ ಕೂಡ ಬಂದಿದ್ರು ಸಂತೆಗೆ. ಏನೇನು ತಗೊಬಂದ್ವಿ ಗಮ್ಯ? ಗಮ್ಯ ಏನೇನದು?
Pomegranate, lychee, pomegranate, ಬಾಳೆ.
ಓಕೆ, ನೆಕ್ಸ್ಟ್ ಇನ್ನು ತರಕಾರಿ ಎಲ್ಲ ತೋರಿಸು. ಆಗುತ್ತಲ್ಲ, ಸೊ ಹಾಗಾಗಿ ಎಲ್ಲ ಸ್ನ್ಯಾಕ್ಸ್ ಬಾಕ್ಸ್ಗೆ ಫ್ರೂಟ್ಸು ಮತ್ತು ಒಂದೆರಡು ಪಪ್ಪಾಯ, ಆಮೇಲೆ ನೆಕ್ಸ್ಟು ವೆಜಿಟೇಬಲ್ಸು, ಶುಂಠಿ, ಬೆಳ್ಳುಳ್ಳಿ. ಇದೇನಿದು?
ಅದು ತೆಂಗಿನಕಾಯಿ.
ತೆಂಗಿನಕಾಯಿ. ಇದು?
ಅದು ಟೊಮಾಟೊ.
ಆಮೇಲೆ ಅದು ಅದೆಲ್ಲ
ಇದು ತರಕಾರಿ.
ಸೊಪ್ಪದು. ಚಿಕ್ಕ ಚಿಕ್ಕದು ತೆಂಗಿನಕಾಯಿ 50 ರುಪೀಸ್ಗೆ 3 ಪೀಸು. ಆಮೇಲೆ ಲೆಮನ್ನು, ಶುಂಠಿ ಮತ್ತು ಟೊಮೊಟೊ 50 ರುಪೀಸ್ಗೆ 1.5 kg. ಆಮೇಲೆ ನೆಕ್ಸ್ಟು ನುಗ್ಗೆಕಾಯಿ, ಈರುಳ್ಳಿ. ನಮ್ಮ ಗಮ್ಯ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಡಿವೈಡ್ ಮಾಡ್ತಿದ್ದಾಳೆ ಸಪ್ರೇಟ್ ಸಪ್ರೇಟಾಗಿ. Okay, good girl. So ಯಾವಾಗಲೂ ನಮ್ಮ ಗಮ್ಯನೇ ಈ ಥರ ಮಾಡೋದೆಲ್ಲ. ನೋಡಿ, ಇದೆಲ್ಲ ಬೆಳ್ಳುಳ್ಳಿ, ಸಾರಿ ಈರುಳ್ಳಿನೆಲ್ಲ ಪುಟ್ಟಿಗೆ ಹಾಕ್ತಿದ್ದಾಳೆ, ಬೆಳ್ಳುಳ್ಳಿನೆಲ್ಲ ಅದರಲ್ಲಿ ಹಾಕ್ತಿದ್ದಾಳೆ. ನೋಡಿ, ಮಿಕ್ಸ್ಡ್ ತರಕಾರಿ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಡಬೇಕು.
ಲಿಚ್ಚಿನ ಅದು ಸೈಡಿಗೆ ಎತ್ತಿಡ್ತಾ ಇದೆಯಾ? ಫ್ರಿಡ್ಜ್ ಕ್ಲೋಸ್ ಮಾಡು ಫಸ್ಟು. ಗವೆಯಲ್ಲಿ. ಸೊ ನೋಡಿ, ಟೀ ಕುಡಿತಾ ಇದ್ದೀನಿ. ಈಗ ಟೈಮ್ ಬಂದು 11:30 ಆಗ್ತಿದೆ. ಸೊ ಎಲ್ಲ ಕೆಲಸ ಮುಗೀತು, ಬ್ರೇಕ್ಫಾಸ್ಟ್ ಕೂಡ ಆಯಿತು. ಈಗ ಟೀ ಕುಡಿತಾ ಇದ್ದೀನಿ. ಮಕ್ಕಳಂತೂ ಇಲ್ಲಿ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಆಮೇಲೆ ದೋಸೆಗೆ ನೆನೆಸ್ಕೊತಾ ಇದ್ದೀನಿ. 1 ಕಪ್ ಅಷ್ಟು ಉದ್ದಿನಬೇಳೆ, 3 ಕಪ್ ಅಷ್ಟು ರೇಷನ್ ಅಕ್ಕಿ, ಆಮೇಲೆ 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ಮೆಂತ್ಯಕಾಳು ಹಾಕಿಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು 8 ಅವರ್ಸ್ ಹಾಗೆ ನೆನೆಯಕ್ಕೆ ಬಿಟ್ಬಿಡ್ತೀನಿ. ನಾನು ಯಾವಾಗಲೂ ಬೆಳಗ್ಗೆನೇ ನೆನೆಸ್ತೀನಿ ಅಕ್ಕಿನ. ಇನ್ನು ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡು ತಲೆಗೆ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನನಗಂತೂ ಎಷ್ಟು ಏರ್ ಫಾಲ್ ಆಗ್ತಿದೆ ಅಂದರೆ ಅಷ್ಟೊಂದು ಏರ್ ಫಾಲ್ ಆಗ್ತಿದೆ ನೋಡಿ. ಇದು ರಬ್ಬರ್ ಬ್ಯಾಂಡಲ್ಲಿ ಸಮೇತ ಹೇರ್ ಬರ್ತಾ ಇರುತ್ತೆ. ಆಮೇಲೆ ಹಿಂಗೆ ಅಂದು ಕೆಳಗಡೆ ಹಿಂಗೆ ಅಂದ್ರೂ ಕೂದಲು ಬರ್ತಾ ಇರುತ್ತೆ. ಅಷ್ಟೊಂದು ಏರ್ ಫಾಲ್ ಆಗ್ತಿದೆ. ಸೊ ಏನು ಮಾಡಿದ್ರು ಕಂಟ್ರೋಲೇ ಆಗ್ತಿಲ್ಲ. ಸೊ ಇನ್ನು ನೋಡಬೇಕೇನಾದರೂ ಹೋಮ್ ರೆಮಿಡೀಸ್ ಏನಾದರೂ ಮಾಡಬೇಕು, ಟ್ರೈ ಮಾಡಬೇಕು. ನಾನು ಯಾವಾಗಲೂ ಹೆಡ್ ಬಾತ್ ಮಾಡೋಕ್ಕಿಂತ ಮುಂಚೆ ಒಂದು 1 ಅವರ್ ಮುಂಚೆ ಈ ಥರ ಆಯಿಲ್ ಮಸಾಜ್ ಮಾಡಿಕೊಂಡು ಆಮೇಲೆ ಹೆಡ್ ಬಾತ್ ಮಾಡ್ಕೊತೀನಿ. ನಾನು ಯಾವಾಗಲೂ ಹೀಗೆ ಮಾಡೋದು. ಒಂದೊಂದು ಸತಿ ನೈಟೇ ಎಲ್ಲ ಚೆನ್ನಾಗಿ ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಂಬಿಟ್ಟು ಹಾಗೆ ಮಲಗಿರ್ತೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಹೆಡ್ ಬಾತ್ ಮಾಡಿಬಿಡ್ತೀನಿ. ಆಮೇಲೆ ಇವತ್ತೊಂದು ಫಂಕ್ಷನ್ ಇದೆ, ಬೀಗ್ರೂಟ ಇದೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಹೇಳಿದ್ರು, ಅವ್ರ ಫ್ರೆಂಡ್ ಅವ್ರದ್ದು. ಸೊ ನನಗೂ ಗೊತ್ತಿರಲಿಲ್ಲ, ಇವರು ಸಡನ್ನಾಗಿ ಹೇಳಿದ್ರು ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟಿದ್ದಾರೆ. ಇನ್ನು ಹಾಫ್ ಆನ್ ಅವರಲ್ಲಿ ಎಷ್ಟು ಬೇಗ ರೆಡಿ ಆಗೋದು, 3 ಜನನು ಸ್ನಾನ ಮಾಡಿ ಬೇಗ ಬೇಗ ರೆಡಿ ಆಗೋಷ್ಟರಲ್ಲೇ ಟೈಮ್ ಆಗೋಯಿತು, 1 ಅವರ್ ಆಗೇ ಹೋಯಿತು. ಇನ್ನು ನಾವು ಮನೆ ಬಿಡೋಷ್ಟರಲ್ಲೇ 2 ಗಂಟೆ ಆಗಿತ್ತು. ಇನ್ನು ಅಲ್ಲಿ ಹೋಗೋಕ್ಕೆ ಒಂದು 15-20 ಮಿನಿಟ್ಸ್ ಆಯಿತು. ಆಲ್ರೆಡಿ ನಾವು ಹೋಗೋಷ್ಟರಲ್ಲೇ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಇನ್ನು ಇಲ್ಲಿ ಮಕ್ಕಳಿಗೆ ಅಂತ ಹೇಳಿ ಕೆಲವೊಂದು ಆ್ಯಕ್ಟಿವಿಟೀಸ್ ಎಲ್ಲ ಇಟ್ಟಿದ್ರ. ಸೊ ಮಕ್ಕಳಿಗೆ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ ನಾನಿಲ್ಲಿ ಮಕ್ಕಳಿಗೆ ಆಟ ಆಡಿಸ್ತಿದ್ದೆ. ಮಕ್ಳು ಗೊತ್ತಲ್ಲ, ಏನಾದರೂ ನೋಡಿದ್ರೆ ಇನ್ನು ಊಟ ಬೇಡ, ತಿಂಡಿ ಬೇಡ, ಏನೂ ಬೇಡ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಟ ಆಡೋದ್ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ. ಸೊ ನಮ್ಮ ಮಕ್ಳು ಕೂಡ ಬರ್ತಾ ಇಲ್ಲ, ಅದಕ್ಕೆ ಫಸ್ಟ್ ಅವ್ರನ್ನ ಆಟ ಆಡಿಸ್ಕೊಂಡು ಆಮೇಲೆ ಮದುವೆ ಹೆಣ್ಣು ಗಂಡು ಅವ್ರ ಹತ್ರ ಹೋಗ್ಬಿಟ್ಟು ಅವ್ರಿಗೆ ವಿಶ್ ಮಾಡಿ ಫೋಟೋಸ್ ತಗೊಂಡು ಆಚೆ ಬಂದ್ವಿ. ಇನ್ನು ಆಚೆ ಕೂಡ ತುಂಬ ಚೆನ್ನಾಗಿ ಡೆಕರ್ ಮಾಡಿದ್ರು. ಸೊ ಇಲ್ಲಿ ನೋಡಿ, ಪಿಕಾಕ್ ಫ್ಲವರ್ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಕೆಲವೊಂದು ಫೋಟೋಸ್ನ ತೊಗೊಂಡ್ವಿ, ಹಾಗೆ ವಿಡಿಯೋ ಕ್ಲಿಪ್ಸ್ನ ತೊಗೊಂಡ್ವಿ. ಇನ್ನು ಹಾಗೆ ಸ್ವಲ್ಪ ಇಲ್ಲಿ ಹೊರಗಡೆ ಎಲ್ಲ ಟೈಮ್ ಪಾಸ್ ಮಾಡಿದ್ವಿ. ಅಷ್ಟರಲ್ಲಿ ಆಲ್ರೆಡಿ ಊಟ ನಡೀತಾ ಇತ್ತು. ಸೊ ನಾವು ವೆಯ್ಟ್ ಮಾಡ್ತಾ ಇದ್ವಿ. ನಾವು ಅವ್ರದ್ದೆಲ್ಲ ಊಟ ಆದಮೇಲೆ ಇನ್ನು ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಇನ್ನು ನಾವು ಊಟಕ್ಕೆ ಕೂತ್ಕೊಂಡಿದ ತಕ್ಷಣ ಮಳೆ ಅಂತೂ ಸಿಕ್ಕಾಪಟ್ಟೆ ಬಂದ್ಬಿಡ್ತು. ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ ಅಷ್ಟು ಜೋರಾಗಿ ಬಂತು. ಊಟ ಅಂತೂ ಸಖತ್ತಾಗಿತ್ತು. ಚಿಕನ್ ನನಗೆ ತುಂಬ ಇಷ್ಟ ಅಲ್ವಾ, ಗ್ರೀನ್ ಚಿಲ್ಲಿ ಚಿಕನು ಮತ್ತು ಚಿಕನ್ ಲಾಲಿಪಾಪ್ ಕೊಟ್ಟಿದ್ರು ಆ್ಯಂಡ್ ಚಿಕನ್ ಬಿರಿಯಾನಿ. ಮಟನಲ್ಲಿ ಬಂದರೆ ಮಟನ್ ಕರ್ರಿ ಆ್ಯಂಡ್ ಇನ್ನೇನು ಮಟನ್ದು ಬೋಟಿ ಕರ್ರಿ ಮಾಡಿದ್ರು. ಮತ್ತು ಲಾಸ್ಟಲ್ಲಿ ತಿಳಿ ಸಾರು, ಅನ್ನ. ಊಟ ಅಂತೂ ಸಖತ್ತಾಗಿತ್ತು. ಊಟ ಎಲ್ಲ ಆದಮೇಲೆ ಈ ಥರ ಮಲ್ಟಿಪಲ್ ಕಲರ್ ಐಸ್ ಕ್ರೀಮ್ ಕೂಡ ಕೊಟ್ಟರು. ನಮ್ಮ ಮಕ್ಕಳಂತೂ ಐಸ್ ಕ್ರೀಮ್ಗೆ ವೆಯ್ಟ್ ಮಾಡ್ತಾಯಿದ್ರು. ಊಟ ಅಂತೂ ಏನೂ ಮಾಡೇ ಇಲ್ಲ ನಮ್ಮ ಮಕ್ಕಳು. ಇನ್ನು ಐಸ್ ಕ್ರೀಮ್ ತಿಂದು ಆಮೇಲೆ ಲಾಸ್ಟಲ್ಲಿ ಬೀಡ ಅಂತ ಕೊಡ್ತಾರಲ್ವ, ಸೊ ಎಲೆದು ಅದು ಕೂಡ ತಿಂದ್ವಿ. ಇನ್ನು ಸ್ವಲ್ಪ ಹೊತ್ತು ಹಾಗೆ ಫಂಕ್ಷನ್ ಹಾಲಲ್ಲಿ ಕೂತ್ಕೊಂಡಿದ್ವಿ. ಸ್ವಲ್ಪ ಮಳೆ ಇನ್ನೂ ಬರ್ತಾ ಇತ್ತು ಸಣ್ಣಗೆ. ಸೊ ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಮದುವೆ ಹೆಣ್ಣು ಗಂಡು ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಆರಾಮಾಗೆ. And new couples and cute couples ಅಲ್ವಾ. ನೋಡಿ, ನಾನು ನಮ್ಮ ಮಕ್ಕಳಂತೂ ಇನ್ನೂ ಐಸ್ ಕ್ರೀಮ್ ತಿಂತಾನೇ ಇದ್ದೀವಿ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಅವರು ಜಾಸ್ತಿನೇ ಕೊಟ್ಟಿದ್ದಾರೆ ಎಲ್ಲರಿಗೂ ಐಸ್ ಕ್ರೀಮು. ಸೊ ಅದು ಹೊರ್ಗಡೆ ಮಳೆ ಬರ್ತಾ ಇದೆ ಒಂದು ಕಡೆ, ಇನ್ನೊಂದು ಕಡೆ ನಾವೆಲ್ಲ ಐಸ್ ಕ್ರೀಮ್ ತಿಂತಾ ಇದೀವಿ ನೋಡಿ. ಆ್ಯಂಡ್ ಬಿಸಿಲು ಕೂಡ ಬಂದಿದೆ ಅಲ್ಲಿ ಹೊರ್ಗಡೆ. ಹೆಂಗೋ ಮಳೆ ಅಂತೂ ಸ್ಟಾಪ್ ಆಯಿತು. ಆಲ್ರೆಡಿ ಟೈಮ್ ಕೂಡ ಎಷ್ಟಾಯಿತು, ಒಂದು 4 o'clock ಏನೋ ಆಗಿದೆ. ರಿಟರ್ನ್ ಮನೆಗಂತೂ ಹೋಗ್ತಾ ಇದ್ದೀವಿ. ಕ್ಲೈಮೇಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಅಂತ. ನಾನಂತೂ ಎಷ್ಟು ಫೋಟೋಸ್ ತೊಗೊಂಡಿದ್ದೀನಿ, ಎಷ್ಟು ವಿಡಿಯೋ ಕ್ಲಿಪ್ಸ್ ತಗೊತಾನೇ ಇದ್ದೀನಿ ಬ್ಯಾಕ್ ಸೈಡು ಬೈಕಲ್ಲಿ ಕುತ್ಕೊಂಡು. ಇನ್ನು ಮೊಬೈಲ್ ಎಲ್ಲಿ ಬಿದ್ದೋಗುತ್ತೆ ಅಂತ ಅದೊಂದು ಭಯ ಭಯ ಆಗ್ತಿದೆ. ಹಾಗೆ ವಿಡಿಯೋ ಕ್ಲಿಪ್ಸ್ನ ತೊಗೊಂಡೆ ಸ್ವಲ್ಪ, ಹಾಗೆ ಫೋಟೋಸ್ ಕೂಡ ತೊಗೊಂಡೆ. ನನಗಂತೂ ಈ ನೇಚರ್ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಇದು
ಹಲೋ ಫ್ರೆಂಡ್ಸ್, ಸೊ ಬೀಗ್ರೂಟಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ರಿಯಲಿ ಊಟ ಅಂತೂ ಸಖತ್ತಾಗಿತ್ತು. ಸೊ ನಮ್ಮ ಮಕ್ಳಂತೂ ಏನು ಊಟನೇ ಮಾಡಿಲ್ಲ, because ಎಲ್ಲ ಐಸ್ ಕ್ರೀಮು ಜ್ಯೂಸ್ ಎಲ್ಲ ಕೊಡ್ತಾಯಿದ್ರ. ಸೊ ಅದನ್ನ ನೋಡಿಬಿಟ್ಟು ಇನ್ನೇನು ಊಟನೂ ಮಾಡಿಲ್ಲ. ಜಸ್ಟ್ ಚಿಕನ್ ಲಾಲಿಪಾಪ್ ಅಷ್ಟೇ ಊಟ ಮಾಡಿಬಿಟ್ಟು ಇನ್ನು ಅದನ್ನು ಮಾತ್ರ ತಿಂದು ಐಸ್ ಕ್ರೀಮ್ ಮತ್ತು ಐಸ್ ಕ್ರೀಮನ್ನು ತಿಂದ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡು, ಇಲ್ಲಿ ಜ್ಯೂಸು ಇಲ್ಲಿ ಮನೆಗೆ ತೊಗೊಂಬಂದು ಇಲ್ಲಿ ಕುಡಿತಾ ಇದ್ದಾರೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ ಜ್ಯೂಸ್ ಬಾಟ್ಲಲ್ಲಿ ಜ್ಯೂಸಲ್ಲಿ
ಖಾಲಿ ಮಾಡಿದ್ಲು. ಖಾಲಿ ಖಾಲಿ.
ಖಾಲಿನಾ? ನಮ್ಮ ಎಕ್ಸ್ಪೆಷಲಿ ನಮ್ಮ ಗವ್ಯಾಗಂತೂ ಏನಾದರೂ ಒಂದು ಐಟಮ್ ಐಸ್ ಕ್ರೀಮ್ ಆಗಲಿ ಜ್ಯೂಸ್ ಆಗಲಿ ಏನೇ ಇದ್ರೂ ಫಸ್ಟ್ ಅದನ್ನು ಖಾಲಿ ಮಾಡಿಬಿಡ್ಬೇಕು. ನಮ್ಮ ಗಮ್ಯ ಹಾಗಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕುಡಿಯೋದು, ಹಾಗೆ ಇಡೋದು. ಸೊ ಆ ಥರ ಬಿಹೇವ್ ಮಾಡ್ತಿರ್ತಾಳೆ ಅವಳು. ಇವಳು ಮಾತ್ರ ಎಲ್ಲ ಒಂದೇ ಸತಿ ಖಾಲಿ ಮಾಡಿಬಿಡ್ತಾಳೆ. ಖಾಲಿ ಮಾಡಿಬಿಟ್ಟು ಮತ್ತೆ ಗಮ್ಯ ಪ್ಲೀಸ್ ಸ್ವಲ್ಪ ಕೊಡು ಗಮ್ಯ, ಪ್ಲೀಸ್ ಸ್ವಲ್ಪ ಕೊಡು ಗಮ್ಯ ಅಂತ ಗಮ್ಯನ ಕೇಳ್ತಿರ್ತಾಳೆ, ರಿಕ್ವೆಸ್ಟ್ ಮಾಡ್ತಿರ್ತಾಳೆ. ಅವಳಂತೂ ನಾನು ಕೊಡಲ್ಲ ಕೊಡಲ್ಲ ಅಂತ ಅವಳು ಹೇಳ್ತಿರ್ತಾಳೆ. ನಿನ್ ಖಾಲಿನಾ? ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ದೇ ಅವ್ರದ್ದೇ ಮದುವೆ, ಲೈಕ್ ಮದುವೆ ಆಗಿದೆ ಇವತ್ತು. ಬೀಗ್ರೂಟ ಆಯಿತು. ಇನ್ನು ಫಂಕ್ಷನ್ ಹಾಲ್ ಕೂಡ ನಿಯರ್ ಇದೆ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ದಷ್ಟೇ, ದೂರ ಆಗಿದ್ರೆ ಹೋಗ್ತಾನೆ ಇದ್ದಿಲ್ಲ. ಅದರಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ಹೋಗಿದ್ದಾಯಿತು. ನಮ್ಮ ಹಸ್ಬೆಂಡ್ ಸ್ವಲ್ಪ ಸಂಡೇ ಅಂದರೆ ಸ್ವಲ್ಪ ಫ್ರೀ ಆಗಿರ್ತಾರಲ್ಲ, ಸೊ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಮನೇಲಿ ಕೂಡ ಏನೂ ನಾನ್ ವೆಜ್ ಏನೂ ಮಾಡಿಲ್ಲ. ಇನ್ನು ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇನ್ನು ರಾತ್ರಿಗೆ ಊಟ ಅಂತೂ ಫುಲ್ ಆಗಿಬಿಟ್ಟಿದೆ ಹೊಟ್ಟೆ. ಈಗ ಟೈಮ್ ಆಲ್ರೆಡಿ 4 o'clock ಆಗ್ತಿದೆ, ತಿಂದಿದ್ದೆ 3 o'clockಗೆ. ಇನ್ನು ನೈಟ್ ಏನಾದರೂ ಸ್ವಲ್ಪ ಕರ್ಡ್ ರೈಸ್ ಆ ಥರ ತಿಂದರೆ ಇನ್ನು ಮುಗ್ದೋಗುತ್ತೆ. ಮನೇಲಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟೆ ಹೋಗಿದ್ದು. ಇನ್ನು ಸ್ವಲ್ಪ ಇವಾಗಂತೂ ಫ್ರೀ, ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ವೀಡಿಯೋ ಎಲ್ಲ ಎಡಿಟಿಂಗ್ ಇದೆ, ತುಂಬ ವೀಡಿಯೋಸ್ ಎಡಿಟಿಂಗ್ ಮಾಡೋದಿದೆ. ಸೊ ವೀಡಿಯೋ ಎಡಿಟಿಂಗ್ ಆ ಥರ ಕೆಲಸ ಎಲ್ಲ ಮುಗಿಸ್ಬೇಕು. ಆ್ಯಂಡ್ ನಮ್ಮ ಮಕ್ಕಳು ನೋಡ್ಬೇಕು, ಎಕ್ಸ್ಪೆಷಲಿ ನಮ್ಮ ಮಕ್ಳು ಗೊತ್ತಲ್ಲ ನೋಡಿ.
ಇಲ್ಲೇ ಪಾರ್ಕಿಂಗಲ್ಲೇ ನಿಂತ್ಕೊಂಡು ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ ಹೊರಗಡೆಯಿಂದ, ಸೊ ಅದಕ್ಕೋಸ್ಕರ ಇಲ್ಲಿ ನಿಂತ್ಕೊಂಡು ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ನೋಡಿ, ನಮ್ಮ ಓನರ್ ಆಂಟಿ ಮಗನ ಬೈಕಲ್ಲಿ ಆಟ ಆಡ್ತಿದ್ದಾರೆ. ಬೈಕ್ ಓಡಿಸ್ತಿದ್ದಾರೆ. ನನಗೆ ಬರಲ್ಲ ಸ್ಕೂಟಿ ಓಡ್ಸೋಕ್ಕೆ, ಇವರು ಸ್ಕೂಟಿನ ಓಡಿಸ್ತಾ ಇದ್ದಾರೆ ಇಬ್ರು. ಸರಿ ಬನ್ನಿ, ಇವಾಗ ಹೋಗಿ ಶಾಪ್ಗೆ ಹೋಗ್ಬಿಟ್ಟು ಸ್ಕೂಲ್ ಬ್ಯಾಗ್ ನೋಡ್ಕೊಂಬರೋಣ, ಆಯಿತಾ? ಇನ್ನು ಸ್ಕೂಲ್ ಬ್ಯಾಗ್ ಬೇರೆ ಬೇಕು ಇವಳ್ದು. ನಾಳೆ ರೀಓಪನ್ ಇದೆ ಸ್ಕೂಲು, ಸೊ ನಾಳೆ ಸ್ಕೂಲ್ಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಇವಾಗ ಹೋಗಿ ಇಲ್ಲಿ ನಿಯರ್ ಬೈ ಶಾಪ್ ಇದೆ ಬ್ಯಾಂಗಲ್ ಸ್ಟೋರು, ಅಲ್ಲಿ ಹೋಗ್ಬಿಟ್ಟು ಫಸ್ಟು ಬ್ಯಾಗ್ನ ನೋಡಬೇಕು. ಅಲ್ಲಿ ಚೆನ್ನಾಗಿದೆ ಕಲೆಕ್ಷನ್ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಅಲ್ಲಿ ಹೋಗ್ಬಿಟ್ಟು ಫಸ್ಟು ಬ್ಯಾಗ್ ಚೆಕ್ ಮಾಡಿಬಿಟ್ಟು ಬ್ಯಾಗ್ ಹೇಗಿದೆ ಅಂತ ಹೇಳಿ ನೋಡ್ಕೊಂಬರ್ಬೇಕು. Okay, bye bye. Hi, ಇವಾಗ ಬ್ಯಾಗ್ ತರೋಣ ಅಂತೇಳಿ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಆಮೇಲೆ
ಗಾಡಿ ಬರ್ತದೆ, ಗಾಡಿ.
ನಿಧಾನಕ್ಕೆ ಹೋಗಿ. ಗಮ್ಯ, ಏನಾಯಿತು ಗಮ್ಯ? ಇನ್ನು ಇಲ್ಲೇ ನಮ್ಮ ಮನೆ ಹತ್ರ ಬ್ಯಾಂಗಲ್ ಸ್ಟೋರ್ ಇದ್ದರೆ ಇಲ್ಲಿಗೆ ಬಂದ್ವಿ ಬ್ಯಾಗ್ ತೊಗೊಳ್ಳೋಣ ಅಂತ ಹೇಳಿ ಗಮ್ಯಾಗೆ. ಇನ್ನು ನಮ್ಮ ಹಸ್ಬೆಂಡ್ ಆಲ್ರೆಡಿ ನೋಡಿಬಿಟ್ಟು ಹೋಗಿದ್ದಾರೆ, ಇಲ್ಲಿ ಚೆನ್ನಾಗಿದೆ ಕಲೆಕ್ಷನ್, ಹೋಗಿ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಗಮ್ಯ ಒಂದು ಸೆಲೆಕ್ಟ್ ಮಾಡಿದ್ದಾಳೆ, ಚೆನ್ನಾಗಿದೆ ಬ್ಯಾಗ್ ಅಂತೂ. ಹಲೋ ಫ್ರೆಂಡ್ಸ್, ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ? 8:30ನಾ ಎಷ್ಟಾಗಿದೆ? 8:17, 8:30. ಸೊ ಈಗ ಟೈಮು 8:30 ಆಗ್ತಿದೆ. ಇನ್ನು ನಾವು ಸ್ವಲ್ಪ ಅನ್ನ ಮಾಡಿಕೊಂಡು ಮೊಸರು ಹಾಕ್ಕೊಂಡು ಮೊಸರನ್ನ ತಿಂದ್ವಿ. ಸೊ ಕೊನೆಗಂತೂ ಇನ್ನು ನಮ್ಮದು ಡಿನ್ನರ್ ಆಗೋಯಿತು. ಇವಾಗಿನ ಬೆಳಗ್ಗೆ ಅಕ್ಕಿ ನೆನೆಸಿದ್ನಲ್ವ, ಸೊ ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಡಬೇಕು. ಸೊ ಇನ್ನು ಗವ್ಯ ಬೇರೆ ಮಲಗಿದ್ದಾಳೆ ನೋಡ್ರಿ, ಗವ್ಯ ಮಲಗಿದ್ದಾಳೆ, ಗಮ್ಯ ಊಟ ಮಾಡ್ತಿದ್ದಾಳೆ. ಹೆಲೋ. <laughs> ಸೊ ಈಗ ಮನೇಲೆ ಕೆಲಸ ಎಲ್ಲ ಮುಗೀತು, ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಅದು ದೋಸೆ ಹಿಟ್ಟಿಗೆ ಅಕ್ಕಿ ಎಲ್ಲ ಗ್ರೈಂಡ್ ಮಾಡಿಬಿಟ್ಟು ಇನ್ನು ಮಲಗಬೇಕು. ಎಲ್ಲ ಕೆಲಸ ಮುಗಿಸಿ ಇವಾಗ ಇನ್ನೇನೂ ಇಲ್ಲ, ಮಲ್ಕೋಬೇಕಷ್ಟೇ. ಆ ಬ್ಯಾಕ್ ಸೈಡು ವಾಲ್ ತುಂಬ ಚೆನ್ನಾಗಿದೆ ಅಲ್ಲ, ಒಂಥರ ಲೈಕ್ ಕಲರ್ ಕಲರು. ಗವ್ಯ ನನಗೋಸ್ಕರ ಈ ವಾಲ್ ಡಿಸೈನ್ ಮಾಡಿದ್ದಾಳೆ ಅಂತ ಅನಿಸುತ್ತೆ. ಅದಕ್ಕೆ ನಾನು ಒಂದೊಂದು ಸತಿ ಅವಳು ಕಲರ್ ಎಲ್ಲಿ ಮಾಡಿರ್ತಾಳೋ ಅಲ್ಲಿ ಮಾತ್ರನೇ ಕೂತ್ಕೊಂಡು ವೀಡಿಯೋ ಶೂಟ್ ಮಾಡ್ತಾ ಇರ್ತೇನೆ. ಫ್ಯೂಚರಲ್ಲಿ ಕೂಡ ನಮ್ಮ ಗವ್ಯಗೆ ನೆನಪಿರಬೇಕು, ಈ ವಾಲ್ ಡಿಸೈನ್ ಎಲ್ಲ ಅವಳೇ ಮಾಡಿದ್ದಾಳೆ ಅಂತ ಹೇಳಿ. ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೂ ಅಷ್ಟೇ, ಏನಾದರೂ ಹೊಸ ಐಟಮ್ ನಮಗೋಸ್ಕರ ಮನೆಗೆ ಬಂತು ಅಂತಂದರೆ ಫುಲ್ ಖುಷಿ. ಏನಾದರೂ ಬ್ಯಾಗ್ ಆಗಲಿ, ಬುಕ್ಸ್ ಆಗಲಿ, ಪೆನ್ನು, ಪೆನ್ಸಿಲ್ ಆ್ಯಂಡ್ ಬಟ್ಟೆ ಏನೇ ಆಗಲಿ ಫುಲ್ ಖುಷಿ ಖುಷಿಯಾಗಿರ್ತಿದ್ವಿ. ಸೊ ಈಗ ನಮ್ಮ ಮಕ್ಕಳು ನೋಡ್ತಿದ್ರೆ ನನಗೂ ಅದೇ ಫೀಲ್ ಆಗ್ತಾ ಇರುತ್ತೆ, ಅಂದರೆ ನಮ್ಮ ಬಾಲ್ಯ ನೆನಪಾಗ್ತಾ ಇರುತ್ತೆ. ನೋಡಿ ನಮ್ಮ ಗವ್ಯ ಮಲಗಿದ್ದಾಳೆ, because ಅವಳು ಇವತ್ತು ಡೇ ಫುಲ್ ಮಲಗಿಲ್ವಲ್ಲ, ಅದಕ್ಕೆ ಬೇಗ ಮಲ್ಕೊಂಡ್ಬಿಟ್ಟಿದ್ದಾಳೆ. ಆ್ಯಂಡ್ ನಮ್ಮ ಗಮ್ಯ ಎದ್ದಿದ್ದಾಳೆ. ನಾವು ಬ್ಯಾಗ್ ರಿವ್ಯೂ ಮಾಡೋಣ ಅಂತ ಹೇಳಿದ್ದಕ್ಕೆ ಅವಳು ಬ್ಯಾಗ್ ಎಲ್ಲ ತೊಗೊಂಬಂದು ಈ ಥರ ಜೋಡಿಸಿದ್ದಾಳೆ, ತೋರಿಸು ಮಮ್ಮಿ ತೋರಿಸು ಅಂತ. ನೋಡಿ ನಮಗೆ ಈ ಥರ 3 in 1 ಬಂದಿರೋದು ಇದು. ಮತ್ತು ಇಲ್ಲೊಂದು ಜಿಪ್ ಇದೆ ಆ್ಯಂಡ್ ಎಲ್ಲ ಜಿಪ್ ಕ್ಲೋಸ್ ಮಾಡಿಬಿಟ್ಟಿದೆಯಲ್ಲ ಗಮ್ಯ.
ಸೊ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಬ್ಯಾಗ್ ಮಾತ್ರ. ಸೊ ಇದು ಲಂಚ್ ಬ್ಯಾಗು. ಲಂಚ್ ಬ್ಯಾಗು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬಿಡು ಕಂದ, ಆಯಿತು ನೀನೇ ತೋರಿಸು. ಇದು ಲಂಚ್ ಬ್ಯಾಗಲ್ಲಿ ನಮಗೆ ಈ ಥರ ಫಾಯಿಲ್ ಪೇಪರ್ ಕೂಡ ಬಂದಿದೆ. ನಮಗೆ ಊಟ ಕೂಡ ಬಿಸಿ ಇರುತ್ತೆ, ಒಂಥರ ಚೆನ್ನಾಗಿದೆ ಬ್ಯಾಗ್ ಅಂತೂ. ವಾಟರ್ ಬಾಟಿಲ್ ಮತ್ತು ಲಂಚ್ ಬಾಕ್ಸು ಎರಡು ಇಟ್ಕೊಂಡು ಹೋಗ್ಬೋದು. ಇದು ಲಂಚ್ ಬ್ಯಾಗ್. ಆ್ಯಂಡ್ ಇದು ನೋಡಿ, ಇದು ನಮಗೆ ಜಾಮಿಟ್ರಿ ಕೊಡಿಸೋ ಅವಶ್ಯಕತೆಯೇ ಇಲ್ಲ. ಇದು ಪೌಚು ತುಂಬ ಚೆನ್ನಾಗಿದೆ. ಪೆನ್ಸಿಲ್ಸ್ ತೋರಿಸು ಗಮ್ಮಿ, ಏನೇನು ಇಟ್ಕೊಂಡಿದ್ಯಾ? ಪೆನ್ಸಿಲ್ಸು, ಎರೇಸರ್ಸು, ಶಾರ್ಪ್ನರ್ ಎಲ್ಲ ಇಟ್ಕೊಂಡಿದ್ದಾಳೆ. ಇನ್ನು ಬ್ಯಾಗಲ್ಲೆಲ್ಲ ಏನು ಇಟ್ಕೊಂಡಿದ್ಯಾ? ಬ್ಯಾಗ್ 1 2 3 4 ಜಿಪ್ ಬಂದಿದೆ ಅಪ್ಪು, ಸಖತ್ತಾಗಿದೆ. ಅಲ್ಲಿ ಇನ್ನೊಂದು ಸ್ವಲ್ಪ ಡಾರ್ಕ್ ಪಿಂಕ್ ಇತ್ತು. ಆಮೇಲೆ ಇನ್ನು ಕಾರ್ ಈ ಥರ ಗೊಂಬೆ ಬಿಟ್ಟು ಕಾರ್ ಆ ಥರ ಎಲ್ಲ ಇತ್ತು. ಬಟ್ ಇವಳಿಗೆ ಇದೇ ಕಲರ್ ಇಷ್ಟ ಆಯಿತು, ಸರಿ ಬಿಡು ಅಂತ ಹೇಳಿ ಇದನ್ನೇ ತೊಗೊಂಡ್ವಿ. ಬಟ್ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಆರಾಮ್ಸೆ ಇವಳು 2 ಇಯರ್ಸ್ ಯೂಸ್ ಮಾಡ್ಬೋದು. ಆಮೇಲೆ ನಮ್ಮ ಗವ್ಯ ಕೂಡ ಯೂಸ್ ಮಾಡ್ಬೋದು ನೆಕ್ಸ್ಟು. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ಇದು ಪ್ರೈಸ್ ಎಷ್ಟು ಅಂತಂದರೆ, ಪ್ರೈಸ್ ಎಷ್ಟಾಯಿತು, 700 ಏನೋ ಆಯಿತು ನಮಗೆ. ಅದು ನಾವು ರೆಗ್ಯುಲರ್ ಕಸ್ಟಮರು, ಸ್ವಲ್ಪ ನಮಗೆ ಕ್ಲೋಸ್ ಇದ್ದಾರೆ ಅವರು, ಹಾಗಾಗಿ ನಮಗೆ ಕಮ್ಮಿ ಕೊಟ್ಟಿದ್ದಾರೆ. ಇಲ್ಲ ಅಂತಂದರೆ ಕಮ್ಮಿ ಕೊಡಲ್ಲ. ಜಿಪ್ ಕೂಡ ಒಂಥರ ಸಖತ್ತಾಗಿದೆ ನೋಡಿ, ಜಿಪ್ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಸೊ ಇದು ಮೇಲ್ಗಡೆ ಗೊಂಬೆಗಳು ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದ್ದಾವೆ. ಒಂದು ಗಮ್ಯ ಅಂತೆ, ಒಂದು ಗವ್ಯ ಅಂತೆ, ಆಲ್ರೆಡಿ ಅವರೇ ಡಿಸೈಡ್ ಆಗಿಬಿಟ್ಟಿದ್ದಾರೆ.
ಇದು ನಾನು, ಇದು ನಾನು, ನಾನು, ಇದು ನಾನು,
ಸೊ ಈ ಬ್ಯಾಗ್ ಮೇಲೆ ಕೂಡ ಸೇಮ್ ಥಿಂಗ್, ಇದು ಗಮ್ಯ ಅಂತೆ, ಇದು ಗವ್ಯ ಅಂತೆ. ಸೊ ಇದ್ರ ಮೇಲೆ ಕೂಡ ಅಷ್ಟೇ, ಇದು ಗವ್ಯ, ಇದು ಗಮ್ಯ.
ಇದು ನಾನು, ಇದು ನಾನು, ಇದು ನಾನು, ಇದು ಗವ್ಯ, ಇದು.
ತುಂಬ ಕ್ಯೂಟ್ ಕ್ಯೂಟಾಗಿದ್ದಾರೆ. ಸೊ ಇವಾಗೆಲ್ಲ ಜಾಸ್ತಿ ನಮ್ಮ ಗಮ್ಯ ಸೆಲೆಕ್ಟ್ ಮಾಡ್ತಿರ್ತಾಳೆ. ಲೈಕ್ ಅವಳೇ ಎಲ್ಲ ಏನಾದರೂ ಪರ್ಚೇಸ್ ಮಾಡೋಕ್ಕೆ ಹೋದರೆ ಅವಳೇ ಸೆಲೆಕ್ಷನ್ ಮಾಡ್ಕೊಳ್ಳೋದು. ಅವಳಿಗೆ ಏನು ಬೇಕೋ ಅದನ್ನು ಕಲರ್ಸ್ನ ಮಾತ್ರ ಅವಳೇ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು. ಕ್ವಾಲಿಟಿ ಎಲ್ಲ ನಾವು ನೋಡ್ತೀವಿ, ಕಲರ್ಸ್ನ ಮಾತ್ರ ಅವಳೇ ಸೆಲೆಕ್ಟ್ ಮಾಡ್ಕೊತಾಳೆ. ಓಕೆ, ಬಾಯ್ ಮಾಡು ಗಮ್ಯ.
ಬಾಯ್.
ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next vlog. Okay, bye bye, take care, good night.